ಇವತ್ತು ದಾಲ್ ಮಖ್ನಿ ಮಾಡೋಣ ಅಂತ ಹೊರಟಿದ್ದೀನಿ. ಒಂದು 1/4 kg ಉದ್ದಿನ ಕಾಳು ತೊಗೊಂಡಿದ್ದೆ, ನೆನೆಸಿ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. ಒಂದು 150 ಗ್ರಾಮು ರಾಜ್ಮಾ ಹಾಕಿದ್ದೀನಿ. ಇದನ್ನು ಬೇಯಕ್ಕೆ ಇಡೋಣ. ನೋಡಿ, ಈ ಥರ ಮಸ್ಕೊಂಡ್ವಿ ಚೆನ್ನಾಗಿ. 3-4 ಸ್ಪೂನ್ ತುಪ್ಪ, 1 ಸ್ಪೂನ್ ಜೀರಿಗೆ, 2 ಈರುಳ್ಳಿ ಹಾಕಿದ್ದೀನಿ. ನೋಡಿ, 1-2 ಟೊಮೆಟೊ, 1 ಸ್ಪೂನ್ ಜೀರಿಗೆ ಪುಡಿ, ಚಿಲ್ಲಿ ಪೌಡ್ರು ಅಚ್ಕಾರದ ಪುಡಿ, 1.5 ಸ್ಪೂನ್ ಧನಿಯಾ ಪುಡಿ. ಆ ಕಾಳನ್ನು ಇಲ್ಲಿ ಬಗ್ಗಿಸಿ ಬಿಡೋಣ ಇದೇ ಬಾಣಲೆಗೆ. ಸ್ನೇಹಿತರೆ ನಮಸ್ಕಾರ, ನಾನು Shreedhar Murthy, Shree caterers, Mysore. ಈ Shree caterers ಕಳೆದ 25 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಳ್ತಾ ಬಂದಿದೆ. ಎಲ್ಲ ನನ್ನ ಗ್ರಾಹಕ ದೇವರುಗಳ ಪ್ರೀತಿಗೆ ಪಾತ್ರವಾಗಿದೆ. ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಸಮಾರಂಭಗಳು, ಮದುವೆ, ಗೃಹ ಪ್ರವೇಶ, ನಾಮಕರಣ, ಮುಂಜಿ ಇತ್ಯಾದಿ ಫಂಕ್ಷನ್ಗಳು, ಎಷ್ಟು ದೊಡ್ಡ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ಎಷ್ಟು ಸಾವಿರ ಜನಗಳದಾದರೂ ಪರವಾಗಿಲ್ಲ, ಅದನ್ನು ಅಚ್ಚುಕಟ್ಟಾಗಿ ಎಲ್ಲೂ ಚ್ಯುತಿ ಬಾರದಂತೆ ನಡೆಸ್ಕೊಳ್ತೀವಿ. ನಿಮ್ಮ ಯಾವುದೇ ಅವಶ್ಯಕತೆಗಳಿಗೆ ನನ್ನ ನಂಬರ್ಗೆ ಸಂಪರ್ಕಿಸಿ, ನೀವಿರುವಲ್ಲಿಗೆ ಬಂದು ನಾವು ಆರ್ಡ್ರನ್ನ ತಗೋತೀವಿ ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತು ದಾಲ್ ಮಖ್ನಿ ಮಾಡೋಣ ಅಂತ ಹೊರಟಿದ್ದೀನಿ. ದಾಲ್ ಮಖ್ನಿ ಹೇಗೆ ಮಾಡಬೇಕು ಅಂತ ಅನ್ನೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಕುಕ್ಕರ್ ಪ್ಯಾನ್ ತೊಗೊಂಡಿದ್ದೀನಿ, ಒಲೆ ಹಚ್ಚಿದ್ದೀನಿ ಆಲ್ರೆಡಿ, ಆಯಿತಾ. ಇಲ್ಲಿಗೆ ಒಂದು 3/4 ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು 1/4 kg ಉದ್ದಿನ ಕಾಳು ತೊಗೊಂಡಿದ್ದೆ, ಅದನ್ನು ಒಂದು 4 ಅವರ್ ನೆನೆಸಿದ್ದೀನಿ. ನೆನೆಸಿ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. 1/4 kg ಮಾತ್ರ. ಒಂದು 150 ಗ್ರಾಮು ರಾಜ್ಮಾ ಹಾಕಿದ್ದೀನಿ. ಇದಕ್ಕೆ ಒಂದು ಚೂರು ಅರಿಶಿನ, ಇದನ್ನು ಬೇಯಕ್ಕೆ ಇಡೋಣ. 1/4 kg ಉದ್ದಿನಕಾಳು, ಒಂದು 150 ಗ್ರಾಮು ರಾಜ್ಮಾ, ಒಂದು 3/4 ಲೀಟ್ರ್ ನೀರು ಹಾಕ್ಬಿಟ್ಟು ಚೂರು ಅರಿಶಿನ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಇದೊಂದು 5 ವಿಷಲ್ ಹೊಡಿಬೇಕು. ಸ್ನೇಹಿತರೆ ನೋಡಿ, ಇದೊಂದು 5 ವಿಷಲ್ ಹೊಡೆಸಿದ್ದೀನಿ. 5 ವಿಷಲ್ ಹೊಡೆಸಿ ಚೆನ್ನಾಗಿ ಬೆಂದಿದೆ. ಬೆಂದಿದ್ರೂ ಕೂಡ ಒಂದು ಸಾರಿ ನಾವು ಈ ಕಡಗೋಲಲ್ಲಿ ಹೀಗೆ ಮ್ಯಾಶ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಎಲ್ಲಿ ನಾವು ಮಸಾಲೆ ಎಲ್ಲ ಹಾಕ್ತೀವಲ್ಲ ಆವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಥರ ಮಸ್ಕೊಂಡ್ವಿ ಚೆನ್ನಾಗಿ. ಹಾಕಿದ್ವಲ್ಲ ನಾವು 3/4 ಲೀಟ್ರ್ ನೀರಿನೊಂದಿಗೆ ಬೇಯಿಸಿದ್ದಂತಹ ಎಲ್ಲ ಕಾಳು ಕ್ಲೀನಾಗಿ ಹೊಂದಿಕೊಂಡಿದೆ. ಪಕ್ಕದಲ್ಲಿ ಈಗ ಒಂದು ಬಾಣಲೆ ಇಟ್ಕೊಂಡ್ವಿ. ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು 3-4 ಸ್ಪೂನ್ ತುಪ್ಪ ಹಾಕಿ ಒಂದು ಸಾರಿ ಹೀಗೆ ಮಾಡ್ಕೊಳ್ಳೋಣ, ಕಾಯಲಿ ಬೇಗ. 1 ಸ್ಪೂನ್ ಜೀರಿಗೆ, ಜೀರಿಗೆ ಯಥೇಚ್ಛವಾಗಿ ಹಾಕಬೇಕು ಇವಕ್ಕೆಲ್ಲ. 2 ಈರುಳ್ಳಿ ಹಾಕಿದ್ದೀನಿ, ನೈಸಾಗಿ ಹೆಚ್ಕೊಂಡಿದ್ದೀನಿ ನೋಡಿ. ಈಗ ಹೆಚ್ಕೋಬೇಕು, ಅದು ನಿಮ್ಮ ಸಮಯನೂ ಕಾಪಾಡುತ್ತೆ, ಬೇಗ ಫ್ರೈ ಆಗುತ್ತೆ, ಮಸಾಲೆಯೊಂದಿಗೆ ಬೇಗ ಹೊಂದಿಕೊಳ್ಳುತ್ತೆ ಚೆನ್ನಾಗಿ, ಸಮಯ ಉಳಿಯುತ್ತೆ, ಬೇಗ ಬೇಗ ಆಗುತ್ತಲ್ಲ, ಆವಾಗ ಸಮಯ ಉಳ್ದಾಗ್ತಾನೆ. ನೋಡಿ, ಈ ಸ್ಪೂನಲ್ಲಿ ಒಂದು ಸ್ಪೂನು ಅರ್ಶಿನದ ಪುಡಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಾಗಿದೆ. 1 ಸ್ಪೂನ್ ಬೆಳ್ಳುಳ್ಳಿ, 1 ಸ್ಪೂನ್ ಶುಂಠಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಬೆಳ್ಳುಳ್ಳಿಯ ಹಸಿಯ ವಾಸನೆ ಏನಿರುತ್ತೆ ಅದು ಹೋಗಿ ಫ್ರೈ ಆದಂಥ ಘಮ ಬರಬೇಕು. ನೋಡಿ, ಒಂದು 2 ಟೊಮೆಟೊ, ಜಾಮ್ ಟೊಮೆಟೊ ಇದು, ಅದನ್ನು ಹೀಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಅದರ ಜೊತೆಯಲ್ಲೇ. ಇಲ್ಲಿಗೆ ಒಂದು 4 ಹಸಿಮೆಣಸಿಕಾಯಿ ಸೀಳಿರುವಂಥದ್ದು ಹಾಕಿದ್ದೀನಿ. ಇದು ಜೀರಿಗೆ ಪುಡಿ, 1 ಸ್ಪೂನ್ ಜೀರಿಗೆ ಪುಡಿ, ಚಿಲ್ಲಿ ಪೌಡ್ರು ಅಚ್ಕಾರದ ಪುಡಿ ನೋಡಿ, 1.5 ಸ್ಪೂನ್ ಅಚ್ಕಾರದ ಪುಡಿ, 1.5 ಸ್ಪೂನ್ ಧನಿಯಾ ಪುಡಿ, ಒಂದು 3/4 ಸ್ಪೂನ್ ಗರಂ ಮಸಾಲ ಪೌಡ್ರು ಸಾಕು. ಗರಂ ಮಸಾಲ ಪೌಡ್ರು ಜಾಸ್ತಿ ಬೇಡ. ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದು ಹೊಂದಿಕೊಂಡ ನಂತರ ಇದಕ್ಕೆ ಸ್ವಲ್ಪ ನೀರು. ಬೇಯಬೇಕಲ್ಲ, ಬೇಯೋಕ್ಕೂ ಫ್ರೈ ಆಗೋಕ್ಕೂ ವ್ಯತ್ಯಾಸ ಇದೆ. ಫ್ರೈ ಆದಾಗಲೇ ಒಂದು ಥರ ಘಮ ಬರುತ್ತೆ, ಬೆಂದಾಗಲೇ ಒಂದು ಥರ ಘಮ ಬರುತ್ತೆ. ನಾವು ಎರಡನ್ನೂ ಮಾಡ್ತಾಯಿದ್ದೀವಿ, ಉತ್ತಮವಾದ ಖಾದ್ಯ ತಯಾರಾಗಲಿ ಅಂತ ಫ್ರೈ ಮಾಡಿಕೊಂಡು ನಂತರ ಬೇಯಿಸ್ಕೊತಾ ಇದ್ದೀವಿ. ನೋಡಿ, ಒಂದಿಷ್ಟು ಕಸೂರಿ ಮೇಥಿ, ಅದನ್ನು ಒಂಚೂರು ಹೀಗೆ ಮಾಡಿ ಹೀಗೆ ಉದುರಿಸಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇಲ್ಲೇ ಹಾಕೋಣ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಅಂದರೆ ಒಂದು ಸ್ಪೂನು, ಮತ್ತು ಅದರ ಮೇಲೆ ಒಂದು ಚೂರು, ಆಮೇಲೆ ಬೇಕಾದರೂ ನೋಡಿಕೊಂಡು ಹಾಕ್ಕೊಳ್ಳಿ. ನನಗನ್ಸುತ್ತೆ ಇದು ಸಾಕು ಅಂತ, ನನ್ನ ಅನುಭವದ ಪ್ರಕಾರ ಇದು ಸಾಕು ಅಂತ. ನೋಡಿ ಹೇಗೆ ಬರ್ತಿದೆ ಆ ತುಪ್ಪ ಎಲ್ಲ ಮಸಾಲೆಯೊಂದಿಗೆ ಬೆರೆತು ಮತ್ತೆ ವಾಪಸ್ ಬರ್ತಾಯಿದೆ. ಅಂದರೆ ಈ ಮಸಾಲೆ ಪರಿಪೂರ್ಣವಾಗಿ ಪಕ್ವವಾಗಿ ಬೆಂದಿದೆ ಅಂತ. ಈಗ ಬೇಯಿಸಿಟ್ಕೊಂಡಿದ್ವಲ್ಲ ಕಾಳುಗಳು, ಆ ಕಾಳನ್ನು ಇಲ್ಲಿ ಬಗ್ಗಿಸಿ ಬಿಡೋಣ ಇದೇ ಬಾಣಲೆಗೆ.
ಭಾಳ ಅದ್ಭುತವಾಗಿದೆ ನೋಡಿ. ಥಿಕ್ನೆಸ್ ಇಷ್ಟಿದೆ. ಬೇಕಾದರೆ ಒಂದು ಸ್ವಲ್ಪ, ಒಂದು ಅರ್ಧ ಲೋಟ ನೀರು ಬೆರೆಸುವ ಸಾಕು ಅನ್ಕೋತೀನಿ. ಇನ್ನು ಜಾಸ್ತಿ ನೀರಾದರೂ ಕೂಡ ಅಷ್ಟು ಚೆನ್ನಾಗಿರಲ್ಲ. ಈ ದಾಲ್ ಮಖ್ನಿ ಎಲ್ಲ ಒಂದು ಸ್ವಲ್ಪ ತಿಕ್ಕಾಗೇ ಇರಬೇಕು, ಆವಾಗ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ಸಕ್ಕರೆಯನ್ನು ಬೆರೆಸ್ಕೊಳ್ಳಿ. ಅದು ಕುದೀತಿದೆ. ಚೆನ್ನಾಗಿ ಕುದ್ರೆ ನಾವು ಹಾಕಿದ್ವಲ್ಲ ಮಸಾಲೆ, ಅದಷ್ಟು ಆ ಕಾಳಿನೊಂದಿಗೆ, ಉದ್ದಿನ ಕಾಳು ಮತ್ತು ರಾಜ್ಮಾ ಇತ್ತಲ್ಲ, ಅದರೊಂದಿಗೆ ಬೆರೆತ್ಕೊಳ್ಳುತ್ತೆ. ಇದು ಪಂಜಾಬಿ ಸ್ಟೈಲ್. ಇದು ಪಂಜಾಬಿನ ಒಂದು ಖಾದ್ಯ ಇದು. ಅಲ್ಲಿ ರೆಗ್ಯುಲರ್ ಮಾಡ್ತಾರೆ. ಆದರೆ ಒಂದೇನು ಅಂತ ಅಂದರೆ, ನಾವು ದಾಲ್ ಮಖ್ನಿ ತಿನ್ನಬೇಕು ಅಂತ ಅಂದರೆ ಎಲ್ಲ ಹೋಟ್ಲಲ್ಲೂ ಸಿಗಲ್ಲ, ಅದೇ ಪ್ರಾಬ್ಲಮ್. ಯಾಕೆಂದರೆ ಇದು ಪ್ರೋಸೆಸ್ಸು ತುಂಬ ಲೇಟು. ಈಗ ಮುಖ್ಯವಾಗಿ ಇದರ ಹೆಸರಿಗೆ ತಕ್ಕಂತೆ ಇನ್ನೊಂದು ಐಟಮ್ ಹಾಕ್ಬೇಕು. ಏನು ಹೇಳಿ? ಮಖನ್, ದಾಲ್ ಮಖ್ನಿ. ಇದು ಮಖನಿಗೆ ಮಖನ್ ಹಾಕ್ತಾಯಿದ್ರೆ ಹೇಗೆ ಅಲ್ವಾ? ನೋಡಿ, ಒಂದಷ್ಟು ದಪ್ಪ ಬೆಣ್ಣೆ ಹಾಕಿ ಒಂದು ಸಾರಿ ಕಲಕಿ ಹೀಗೆ. ಆಹಾಹಾಹಾ, ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ದಾಲ್ ಮಖ್ನಿ ರೆಡಿ. ಒಲೆಯನ್ನು ಬಂದ್ ಮಾಡೋಣ. ನೀವು ಚೆನ್ನಾಗಿ ಕುದಿಸಿ ಈ ಥರ ಆದಮೇಲೆ ಅದೊಳ್ಳೆ ನಿಮಗೆ ಭಾಳ ಅದ್ಭುತವಾದ ಒಂದು ರುಚಿಯನ್ನು ಕೊಡುತ್ತೆ. ದಾಲ್ ಮಖ್ನಿ ರೆಡಿ ಇದೆ. ಬನ್ನಿ ಹೇಗಿದೆ ಅಂತ ರುಚಿ ನೋಡೋಣ. ಸ್ನೇಹಿತರೆ, ಆಗಿದೆ ದಾಲ್ ಮಖ್ನಿ. ಒಳ್ಳೆ ಘಮ ಬರ್ತಿದೆ. ಮೂಗತ್ರ ತೊಗೊಂಡೋದ್ರೆ ಆಹಾ, ಒಳ್ಳೆ ಪರಿಮಳ, ಅದ್ಭುತ. ರೊಟ್ಟಿ, ಚಪಾತಿ, ತಂದೂರಿ ರೊಟ್ಟಿ, ರುಮಾಲಿ ರೊಟ್ಟಿ, ಸ್ವಲ್ಪ ಚೇಂಜ್ ಬೇಕು ಅಂದರೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಹಾಕೊಂಡು ಹೊಡೀರಿ. ಭಾಳ ಅದ್ಭುತವಾಗಿರುತ್ತೆ. ಒಳ್ಳೆ ಟೇಸ್ಟು, ಸಖತ್ತು ನ್ಯೂಟ್ರಿಷನ್ ಇರುತ್ತೆ ಇದರಲ್ಲಿ. ಭಾಳ ಉತ್ತಮವಾಗಿರುತ್ತೆ. ತುಂಬ ಒಳ್ಳೆಯ ಖಾದ್ಯ ಮಾಡಿ ತಿನ್ನಿ, ನಿಮ್ಮ ಮನೆಯವ್ರಿಗೂ ಕೊಡಿ, ಒಳ್ಳೆಯ ಹೆಸರು ಗಳಿಸಿ, ಒಳ್ಳೆಯ ಆರೋಗ್ಯ ಗಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಎದುರುಗಡೆ ಹಾಜರಿರ್ತೀನಿ. ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿದ್ದು ಬರಲಾ? ನಮಸ್ಕಾರ.